ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತು ಟೊಮೆಟೊ ಬಾತ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಚೇತು ಎಲ್ಲ ತರಕಾರಿನೆಲ್ಲ ಕಟ್ ಮಾಡ್ಕೊತಾ ಇದ್ದಾನೆ. ಟೊಮೆಟೊ, ಹುಳಿ ಟೊಮೆಟೊ ತೊಗೊಂಡಿದ್ದೀವಿ. ಮತ್ತು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಕ್ಕೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೇನೆ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈ ಥರ ಕುಟ್ಟಣಿನಾಗೆ ಕುಟ್ಕೊಂಡು ಆವಾಗೆ ಮಾಡಿಕೊಂಡು ಹಾಕ್ಕೊತೀವಿ. ಈ ಥರ ಮಾಡಿಕೊಂಡ್ರೆ ಫ್ಲೇವರು ಚೆನ್ನಾಗಿರುತ್ತೆ, ಟೇಸ್ಟು ಎಲ್ಲನ ಮಾಡಿದಾಗ. ಸೊ ರೆಡಿಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಆ ತಕ್ಷಣ ಈ ಥರ ರೆಡಿ ಮಾಡೋ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲನೂ ಕಟ್ ಮಾಡಿಕೊಂಡು ಟೊಮೊಟೊ ಬಾತ್ಗೆ ಇವಾಗ ನಮ್ಮ ಚೇತು ಎಲ್ಲ ಒಗ್ಗರಣೆ ಹಾಕ್ಕೊತಾ ಇದ್ದಾನೆ. ಟಿಫನು ಮತ್ತು ಅಡುಗೆ ಮಾಡೋ ಟೈಮಲ್ಲಿ ನಮ್ಮ ಚೇತು ಅಥವಾ ನಮ್ಮ ಮನೆಯವರು ಇಬ್ಬರಲ್ಲಿ ಯಾರಾದರೂ ಒಬ್ಬರು ಇದ್ದರು ಅಂದರೆ ಅವರೇ ಮಾಡ್ತಾರೆ, ಅವರು ಇರಲಿಲ್ಲ ಅಂದರೆ ನಾನೇ ಮಾಡ್ತೀನಿ. ಸೊ ಇವತ್ತು ಬೆಳಗ್ಗೆ ನಮ್ಮ ಚೇತು ಇದ್ದಂಗಾಗಿ ಅವನೇ ನಾನು ಟೊಮೊಟೊ ಬಾತ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾನೆ. ಸೊ ಇದು ನಾರ್ಮಲ್ಲಾಗಿ ಏನು ಜಾಸ್ತಿ ಎಕ್ಸ್ಟ್ರಾ ಏನು ಹಾಕಿಲ್ಲ. ಇದು ಟೊಮೆಟೊ, ಇದು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಖಾರದ ಪುಡಿನ ಹಾಕ್ಕೊಂಡಿದ್ದೀವಿ. ಮತ್ತು ಮಸಾಲೆ ಐಟಮು, ಖಾರದ ಪುಡಿ ಈ ಥರದ್ದನ್ನೆಲ್ಲ ಹಾಕ್ಕೊಂಡು ಮಾಡ್ಕೊತಾ ಇದ್ದೀವಿ ಅಷ್ಟೇ. ಮತ್ತು ಟೊಮೆಟೊ ಬಾತು ಚೆನ್ನಾಗಿ ಕಲ್ಲರ್ ಬರಬೇಕು, ಫುಲ್ಲು ರೆಡ್ಡಾಗಿ ಅಂದರೆ ಆ ಬ್ಯಾಡಗಿ ಮೆಣಸಿನ್ಕಾಯಿನ ಪುಡಿ ಮಾಡಿಕೊಂಡು ಪೌಡ್ರ್ ಥರ ಅದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಟೊಮೆಟೊ ಬಾತು ಕಲ್ಲರ್ ಬರುತ್ತೆ. ಸೊ ನಾನು ಮುಂಚೆ ಆ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಇವಾಗ ಮಾಡಿಲ್ಲ. ಖಾರದ ಪುಡಿಗೆ ಇದು ಒಣಮೆಣ್ಸಿನ್ಕಾಯಿ ನಾವು ಪುಡಿ ಮಾಡಿಸ್ಕೊತೀವಲ್ವ, ಅದ್ರ ಜೊತೆಗೆ ಅದು ಬ್ಯಾಡಗಿ ಮೆಣ್ಸಿನ್ಕಾಯಿ ಸಹ ಹಾಕ್ಕೊಂಡು ಪುಡಿ ಮಾಡಿಸ್ಕೊಬಂದರೆ ಸಾಂಬಾರ್ಗೆ ಹಾಕಿದ್ರೂ ಟೇಸ್ಟು ಚೆನ್ನಾಗಿ ಬರುತ್ತೆ, ಮತ್ತು ಕಲ್ಲರು ಸಾಂಬಾರು ಚೆನ್ನಾಗಿ ಕಲರ್ ಬಂದಿರುತ್ತೆ. ಮತ್ತು ಟೊಮೆಟೊ ಬಾತ್ಗೆ ಹಾಕಿದರೆ ಟೊಮೆಟೊ ಬಾತು ಅಷ್ಟೇ ತುಂಬ ಚೆನ್ನಾಗಿ ಕಲರ್ ಬಂದಿರುತ್ತೆ. ಸೊ ನಾನು ಮುಂಚೆ ಆ ಥರ ಹಾಕ್ಸಿದ್ದೆ, ಇತ್ತೀಚೆಗೆ ನಾನು ಹಾಕ್ಸಿದ್ದಿಲ್ಲ ಈ ಥರ. ಸೊ ಈ ಥರ ಕೂಡ ಟ್ರೈ ಮಾಡ್ಬೋದು. ಒಣಮೆಣ್ಸಿನ್ಕಾಯಿ ಜೊತೆಗೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಸಹ ಹಾಕ್ಕೊಂಡು ಹಾಕಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಸೊ ಈಗ ಮಧ್ಯಾಹ್ನ ಮೇಲೆ ಫುಲ್ ಎಲ್ಲ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ತಾಯಿದ್ದಾರೆ. ಇಬ್ಬರು ಇದ್ದರು, ಹಂಗಾಗಿ ಮನೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಇದ್ದು ಇದ್ದೀಯ ಮೂವಟ ಕಡ್ದಂಗಾಗಿ.
ಸ್ವಲ್ಪ ಫ್ರಿಜ್ಜೆಲ್ಲ ಕ್ಲೀನ್ ಮಾಡೋದಿತ್ತು, ಹಂಗಾಗಿ ಅದನ್ನೆಲ್ಲ ಎಲ್ಲ ಕಡಿಗೆಲ್ಲ ಓಪನ್ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು.
ಕ್ಲೀನಾಗಿ ಆ ಥರ ಎಲ್ಲ ಒರೆಸು.
ಇವನು ನಮ್ಮ ಚೇತು ಬಂದುಬಿಟ್ಟು ಇದು
ತೊಳೆದು ಒಂದೇ ನೀರು ಬಟ್ಟೆ ಹಾಕಿ ಒಂದ್ಸಲ.
ಒಂದ್ಸತಿ ಡ್ರೈನಾಗಿ ಒರೆಸೀಗ, ಆಮೇಲೆ ನೀರ್ನಾಕೆ ಎದ್ದಿ ಹಿಂಡಿ ಒರೆಸ್ಮಂತೆ.
ಫ್ಯಾನ್ಗಳು ಈ ಥರದ್ದನ್ನೆಲ್ಲ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನು ಕ್ಲೀನ್ ಮಾಡ್ತಾಯಿದ್ದಾನೆ.
ನೀನ್ ಹೆಂಗಂದ್ರೆ
ಹಾಂ.
ಒಂದ್ಸತಿ ಮುಂದೆ ಬಿದ್ದು ಆಮೇಲೆ ಇಕ್ರಿ ತೊಳ್ಕೊಳ್ರಿ ಒರೆಸ್ಯಾಡ್ರಿ.
ಹಾಂ, ನೀವು ಸ್ಟಾರ್ಟಿಂಗ್ ಟ್ರಬಲ್, ಕೆಲಸ ಸ್ಟಾರ್ಟ್ ಮಾಡೋಕ್ಕೇ ಗೋಳು.
ನೀನು
ಸ್ಟಾರ್ಟ್ ಮಾಡಿಕೊಡ್ತೀವಿ, ನೀವು ಎಲ್ಲ ಕಂಟಿನ್ಯೂ ಮಾಡಬೇಕು ಕೆಲಸ.
ನೀನು ಸ್ಟಾರ್ಟಿಂಗ್ ಡಿಮೇಜ್ ಇದ್ದಾಗ.
ಹೆಂಗೆ ಬರ್ತವೆ? ಏ, ಹಂಗೆಲ್ಲ ಕೊಡು ಬೇಡ, ಹಂಗೆ ಹಿಂಗೆ ಒರ್ಸು. ಬಟ್ ನೀರ್ನಾಗ ಎದ್ದಿ ಜಾಲಿಸ್ಮಂತೆ, ಎಲ್ಲ ಆ ಕಡೆ ಈ ಕಡೆ ಎಲ್ಲ ಹೋಗಿ ಕುತ್ಕೊಂಬತ್ತೆ. ನಮ್ಮ ಮನೆ ಕ್ಲೀನಿಂಗ್ ನಡೀತಾ ಇದೆ. ಒಬ್ಬರು ಫ್ರಿಜ್ ಕ್ಲೀನ್, ಒಬ್ಬರು ಫ್ಯಾನ್ ಕ್ಲೀನ್.
ನೀರು ಕೊಡು, ಒರೆಸ್ಕೊಡು, ತೊಳೆದು ಕೊಡು.
ನೋಡಿ ಕೆಳಕ್ಕೆ ಹಾಕಿ ಎಸೆಯೋದು.
ಅಷ್ಟೇ.
ನೋಡ, ರಾಜ ಮಹಾರಾಜನ ಥರ ಕುತ್ಕೊಂಡವನೆ.
ನೀರು ಕೊಡು, ನೀರನ್ನ ಕಿತ್ಕೊಡು.
ನಿಮ್ಮ ಮಾಮ ಬಕೆಟ್ ತಗೊಂಡೋಗೈತೆ.
ನಾನು ಒರೆಸ್ಬೇಕಂದ್ರೆ ಎತ್ಕೊಡು.
ನಿಮ್ಮ ಮಾಮನ ಕೇಳು, ಬಕೆಟ್ ತಗೊಂಡೋಗೈತೆ. ಇಲ್ಲ ಇಲ್ಲಿ ಇಳಿದು ಬಾರೋ, ತಗೊಂಡು ಜಲಸ್ಕೊಂಬ ತಗೊಂಬರೋಗಿ ಹೋಗಿ. ಎದ್ದಾಳಪ್ಪ ಜಾಣ.
ಯಾರು ಹೇಳಿದ್ದು ಜಾಣ ಅಂತ?
ಏನಂತ? ನಾನು ಹೆಂಗೆ ಜಾಣ ಅಲ್ಲ ನೀನು?
ಅಲ್ಲ.
ಹಾಂ,
ಅಯ್ಯೋ ಬಿಡು.
ಎದ್ದ ಬೇಗ.
ಏನು ಮನೆ
ಯಾಕೆ ಕೊಯ್ಕೊಂತೆ ಅಂತ ಇಂತೂ ಅವನ್ನೇ ತಗೊಂಡು ಬಂದ ಹೋಗಿ ಬಕೆಟ್ನ. ಹೆಂಗೆ ನಾವು?
ಕಳ್ರು ನೀವು.
ಹ್ಞೂ, ಕಳ್ಳರು ನಾವು ಅಲ್ಲ, ಒಳ್ಳೆಯವ್ರು ನಾವು. ಕೆಲಸ ಮಾಡ್ಸೋದಂದರೆ ಹಿಂಗೆ. ಹೊಸ ವರ್ಷ ಅಂತ ಅಲ್ಲ, ಯುಗಾದಿ ಹಿಂದೆ ಮುಂದೆ ತೊಂದರೆಗಳು ಜಾಸ್ತಿ ಆಗ್ತಾ ಇರ್ತವೆ. ಅದಕ್ಕೆ ಆದಷ್ಟು ನಾವು ಹುಷಾರಾಗಿರಬೇಕು.
ನಾನು ಸ್ವಲ್ಪ ನೀರನ್ನ ಕಿತ್ತೆ ಅಂಡು ಕೊಡು.
ನಿನ್ನ ಕದಿಮ್ನಾಗೆ ಹಿಂಡು ಕೊಡ್ತೀನಿ,
ಹ್ಞೂ
ಕೊಡು. ಬೆಳಗ್ಗೆಯಿಂದ ಕ್ಲೀನ್ ಮಾಡ್ದಂಗೆ ಸುಮ್ಮನೆ ಹಂಗೆ ಇದ್ಬಿಟ್ಟು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ಕೊಂಡವ್ರೆ. ಇಷ್ಟೊತ್ತಿಗೆ ಕೆಲಸನೇ ಆಗ್ತಾಯಿತ್ತಾ ಎಷ್ಟೊಂದು.
ಸಾಕ್ತಾವ, ನೀರಿರಲಿ ಸ್ವಲ್ಪ.
ಇರ್ಬೇಕಾ ನೀರು?
ಹ್ಞೂ
ಹ್ಞೂ, ಹಂಗೆ ಗಡಿಯಾರ ಒರೆಸ್ಬಿಡು ಆಗ್ತಿದ್ದಂಗೆ.
ನೀನೇ ಕಂಬಾರು ಸುತ್ತಿಸ್ತೆ ನೀನು.
ಕಂಬ ಎಲ್ಲಿ ಸುತ್ತು ಅಂದೆ, ಕ್ಲೀನ್ ಮಾಡು ಅಂದೆ.
ಅದೇ ಮತ್ತೆ ಸುಮ್ಮನೆ ಕುತ್ಕೊಂಡ್ರೆ ಕಂಬಾರು ಸುತ್ತಿಸ್ತೀನಿ ನೀನು.
ಹ್ಞೂ, ಕೆಲಸ ಮಾಡೋ ಟೈಮ್ನಾಗ ಕೆಲಸ ಮಾಡಬೇಕು, ಆರಾಮಾಗಿ ಕುತ್ಕೊಂಬ ಟೈಮ್ನಾಗೆ ಆರಾಮಾಗಿ ಕುತ್ಕೋಬೇಕು ಹಂಗೆ.
ಹ್ಞೂ, ನೀನು ಯಾವಾಗ ಕುಂಡ್ರಸ್ತಿ? ಕಂಬಾರು ಸುತ್ತಿಸ್ತೀಯ.
ಹ್ಞೂ, ಕಂಬನೇ ಇಲ್ವಲ್ಲ ಇಲ್ಲಿ. ನೋಡಿ ನಿಮ್ಮ ಮಾಮ ಪಾಪ ಎಷ್ಟು ಕೆಲಸ ಮಾಡ್ತೈತೆ, ಒಂದು ಮಾತನ್ನು ನಾನು ಮಾಡೋಕ್ಕಾಗಲ್ಲ ಅಂಬಲ್ಲ, ಎಲ್ಲ ಮಾಡ್ತೈತೆ.
ನಿಂತ ಯಾವ ನಮ್ಮ
ನೀನು ಒಂದಕ್ಕೆ 16 ಮಾತಾಡ್ತೀಯಾ?
16 ಎಣಿಸಿನಿ.
ಹ್ಞೂ ಹ್ಞೂ, ನೋಡ್ಕೊಂಡು ಹುಷಾರು ಚೇರ್ ಮೇಲೆ. ನೋಡು, ಆ ಗಡಿಯಾರ ನನಗೆ ಗಿಫ್ಟ್ ಕೊಟ್ಟಿದ್ದು.
ಪ್ಲಾಸ್ಟಿಕ್ಕಿಂದ.
ಗಿಫ್ಟ್ ಎಂಥದ್ದು ಅಂದರೆ, ಗಿಫ್ಟ್ ಅಂದರೆ ಚಿನ್ನ ಕೊಡಬೇಕಾ ನಿನಗೆ? ಹಾಂ,
ಹ್ಞೂ.
ಗಿಫ್ಟ್ ಅಂದರೆ ಚಿನ್ನ ಕೊಟ್ಟರೆ ಗಿಫ್ಟ್ ಅಂತನಾ?
ಏ, ಇದ್ರ ಶಾನ ಧೂಳು ಐತೆ ಕಣಮಯ್ಯ.
ವರ್ಷ ಅಂತ ಅದಕ್ಕೆ ಹೇಳ್ತಿರೋದು. ಶಾನೆ ಧೂಳಾಗೈತೆ ಅಂತ. ನೋಡಿ, ನಮ್ಮ ಗಿಡದಲ್ಲಿ ಎಷ್ಟು ಚಂದ ಹೂವು ಬಿಟ್ಟಿದೆ. ಬಟನ್ಸ್ ಹೂವು, ಕನಕಾಂಬ್ರ ಬಿಟ್ಟಿದೆ, ರೋಸ್ ಮೊಗ್ಗು ಹೊಡೆದಿದೆ, ಒಂದು ಮೂರು ಏನೋ ಮೊಗ್ಗು ಹೊಡೆದಿದ್ದಾವೆ. ಮೊಗ್ಗು ಇಲ್ಲೊಂದು ಇಲ್ಲೊಂದು ಕಾಣಿಸ್ತಾ ಐತೆ. ಎಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದಾರೆ ಫ್ರಿಜ್ಜಿನ ಒಳಗೆ ಸ್ಟ್ಯಾಂಡುಗಳೆಲ್ಲನ. ಮತ್ತು ಇದು ಮಸಾಲೆ ಐಟಮ್ದು ಸ್ಟ್ಯಾಂಡು ತೊಳೆದಿಟ್ಟಿದ್ದಾರೆ. ಹಾಂ, ವೆನಿಗರು ವೆನಿಗರ್ ಇಲ್ಲ, ಅಡುಗೆ ಸೋಡಾ ಹಾಕು.
ವೆನಿಗರು ಆಯ್ತಾ?
ನಾನು ಬಂದ ಬಾಹುಬಲಿ.
ವಾವ್, ಐಸು ಐಸು ಎಲ್ಲ ಬಿಡ್ತಾ? ಅಂದ್ರೆ ಅದನ್ನ ತಗೊಂಡೇ ಇಲ್ಲ. ಅಯ್ಯ, ಕಡಿ ಎತ್ಕೇಳ್ರಿ ಎತ್ಕೇಳ್ರಿ, ಎಲ್ಲ ನಾಯಿ ಕಳ್ರಿ.
ಅದಲ್ಲಿ ನೀರು ಕರಗುತ್ತೆ, ಅಲ್ಲಿ ಬೀಳುತ್ತೆ ಅಲ್ಲಿ.
ಆಮೇಲೆ ಏನೋ ಮಾಡೋಕ್ಕೋಗಿ ಫ್ರಿಜ್ ಸ್ಕ್ರ್ಯಾಚ್ ಮಾಡಿಬಿಟ್ಟಿರ ಎತ್ತ ಹಾಕ್ಕೊಂಡು.
ಎಲ್ಲ ಕರಗಿದೆಲ್ಲ ಬೀಳ್ತವೆ ನೀರು.
ಕಾಲಿಕ್ಕೆ ಕೊಳಮಯ ತಣ್ಣಂದು ಬೇಕು ತಣ್ಣಂದು ಬೇಕು ಅಂತ ಇದಕ್ಕೆ.
ಹಾಂ, ಬೇಡ, ನನಗೆ ಕಾಲು ಊದ್ಕೊಂಡವು ಬೇಡ.
ತಣ್ಣಂದಿಕ್ಕೆ ಏನಾಗಲ್ಲ ನೋಡೋಣ.
ನೋಡಿ, ನನ್ನ ಕಾಲು ಎಷ್ಟು ಊತ ಬಂದವೆ.
ಕೈಯೆಲ್ಲ ನಂಗೆ ತಣ್ಣಗೆ ನೈಸ್ ನೈಸ್ ಬರುತ್ತೆ, ಐಸ್ ಐಸ್ ಕೋಲ್ಡ್ ವಾಟರ್.
ನೀನು ಇಟ್ಕ.
ನಾವು ಡೈಲಿ ನೈಟ್ ಟೈಮು ರಾಗಿ ಮುದ್ದೆ ಮಾಡೋದ್ರಿಂದ ನಮಗೆ ರಾಗಿ ಹಿಟ್ಟು ಸ್ಟಾಕ್ ಇರಲೇಬೇಕು. ಸೊ ರಾಗಿ ಹಿಟ್ಟು ಖಾಲಿಯಾಗೋಗ್ಬಿಟ್ಟಿತ್ತು. ಸೊ ಇವಾಗ ನೋಡಿಕೊಂಡ್ರು, ಹಾಗಾಗಿ ರಾಗಿ ಹಿಟ್ಟು ಹಾಕಿಸ್ಕೊಬತ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಚೇತೆಲ್ಲ ಹಾಕಿಸ್ಕೊತ ಇದ್ದ ಬಾಕ್ಸ್ ಒಳಗೆ. ರಾಗಿ ಮಿಲ್ಲೇನು ನಮಗೇನು ಜಾಸ್ತಿ ದೂರ ಇಲ್ಲ, 10 ನಿಮಿಷದೊಳಗಡೆ ಹೋಗಿ ಹಾಕಿಸ್ಕೊಂಡು ಹಿಟ್ಟನ್ನು ವಾಪಸ್ ತಗೊಂಬರ್ಬೋದು. ಸೊ ಹಂಗಾಗಿ ನಮ್ಮ ಮನೆಯವರೆಲ್ಲ ಬಾಕ್ಸಿಗೆ ಹಾಕ್ಕೊಟ್ರು, ತಗೊಂಡೋಗಿ ಹಾಕಿಸ್ಕೊತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದಾನೆ ನಮ್ಮ ಚೇತು. ಸೊ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಒಂದು ವ್ಲಾಗೊಂದಿಗೆ ಸಿಗೋಣ. Thanks for.